ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಶುಭ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶಿವಾನಂದಪ್ಪರು ಹುಲ್ಸೂರ್, ನನ್ನ ಕಾಯಕ ಕ್ಷೇತ್ರದಲ್ಲಿ ಅಪ್ಪರು ಬರ್ತಾರೆ. ಹವಾ ಮಲ್ಲಿನಾಥ್ ಮುತ್ತೆ ಅವರು, ನಾನು ಯಾವಾಗಿಲ್ಲಿ ಬೀದರಿಂದ ಬಂದಿದ್ದೀನಿ, ಯಾವಾಗಿಂದ ಅವರ ಆಶೀರ್ವಾದ ಇದೆ. ಮತ್ತೆ ನಾವು 12ನೇ ಶತಮಾನಕ್ಕೆ ಹೋಗ್ತಾ ಇದ್ದೀವೋ ಅಂತಕ್ಕಂಥ ಒಂದು ಭಾವನೆ ವ್ಯಕ್ತಪಡಿಸ್ತಾ ಇದ್ದೀನಿ ನಾನು. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಅಂಥದ್ರಲ್ಲಿ ವಿಶ್ವವಿಖ್ಯಾತ ಅಣ್ಣ ಬಸವಣ್ಣನವರ ಬಗ್ಗೆ ಹಾಗೂ ಈ ಒಂದು ಸಂಸತ್ತಿನ ಬಗ್ಗೆ ಎಲ್ಲಾದರೂ ನಾವು ಮಾತನಾಡೋದಿದ್ರೆ ಜಗತ್ತಿನಲ್ಲಿ ಯಾರಿಗೂ ಕೂಡ ಮಾಹಿತಿ ಇಲ್ಲ ಅನ್ನಂಗಿಲ್ಲ. ಅಂಥದ್ರಲ್ಲಿ ಮತ್ತೆ ರಾಜೇಶ್ವರ ಹಾಗೂ ತಡೋಳ ಮಧ್ಯಭಾಗದಲ್ಲಿ ಈ ಒಂದು ಮೆಗಾ ಸಿಟಿ ಪ್ರಾರಂಭ ಮಾಡಿದ ಶರಣರು ನನಗನ್ನಿಸ್ತಾ ಇಲ್ಲಿ 770 ಶರಣರು ಒಳಗಡೆ ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಶಿಕ್ಷಣ ತಜ್ಞರು ಇದ್ದಾರೆ, ಇದರಲ್ಲಿ ಅಭಿಯಂತರರು ಇದ್ದಾರೆ, ಇದರಲ್ಲಿ ಪತ್ರಕರ್ತ ಮಾಧ್ಯಮದವರು ಇದ್ದಾರೆ, ಇದರಲ್ಲಿ ಬಹುಶಃ ನಾನು ತಿಳ್ಕೊತೀನಿ ನಮ್ಮ ಶಿವಶಂಕರು ಬಂದಿದ್ದಾರೆ, ಪೊಲೀಸ್ ಇಲಾಖೆಯವರು ಇದ್ದಾರೆ. ಸೊ ಎಲ್ಲ ಇಲಾಖೆಯಿಂದೊಡಗೂಡಿ ಎಲ್ಲರೂ ಇಲ್ಲಿ ಯಾರೂ ಒಬ್ಬರು ಮಿಸ್ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಸಹ ಪ್ರತಿಯೊಬ್ಬರು ಶರಣ ಜೀವಿಗಳು ಕೂಡಿ ಆ ಒಂದು ಕನಸನ್ನು ಕಟ್ತಾ ಇದ್ದಾರೆ. ಅಲ್ಲಿ ನಮ್ಮದು ಸಂಸತ್ತು ಅಲ್ಲಿ ಏನು ತಯಾರಾಗ್ತಾ ಇದೆಯಲ್ಲ, ಅದರದೊಂದು ಬಹುಶಃ ಮಾಡೆಲ್ ಥರ ಇಲ್ಲಿನೂ ಆಗ್ತದೇನೋ ಅಂತಕೊಂಡು ನನಗೆ ಕನಸು ಕಾಣ್ತಾ ಇದ್ದೀನಿ. ಅದಕ್ಕೆ ಸರಿ ಸಮಾನ ಯಾವುದೂ ಅಲ್ಲ, ಆದರೆ ಅದಕ್ಕೆ ತಕ್ಕಂಗೆ ಇಲ್ಲಿನೂ ಸಹ ಅಂಥ ಒಂದು ಮೆಗಾ ಸಿಟಿಯನ್ನು ಪ್ರಾರಂಭ ಆಗಬಹುದು ಅಂತಕೊಂಡೇಳಿ ಆಶಿಸ್ತಾ ಇದ್ದೀನಿ. ಸೊ ಈಗ ತಾನೇ ನಮ್ಮ ಇಂಜಿನಿಯರ್ ಸಾಹೇಬ್ರು ಹೇಳಿದ್ರು, ಅದು ಎಲ್ಲ ಹೇಳೋದು ನೋಡಿದ್ರೆ ನನಗನ್ನಿಸ್ತೈತ್ರಿ ಆ 100 ಎಕರೆ ಜಮೀನೇನೈತಲ್ಲ ಈಗಲೇ ಮಾರಾಟ ಆಗಿರ್ಬೋದು ಅಂತ ಅನ್ನಿಸ್ತ ನನಗೆ. ಏನೇನು ಹೇಳ್ತಾ ಇದ್ರು ಏನು ಸುದ್ದಿ, ನಾನೇ ದಂಗಾಗಿಬಿಟ್ಟಿದ್ದೀನಿ ಅಲ್ಲಿ. ಸೊ ಈ ಥರ ಆಯ್ತಂದ್ರೆ ಪ್ರತಿಯೊಬ್ಬರು 100 ವರ್ಷ ಆಯಸ್ಸು. ಸೊ ಇದು ಎಲ್ಲ ನೋಡಿದಾಗ ನಮ್ಮ ಇಂಜಿನಿಯರ್ ಸಾಹೇಬರು ಹೇಳಿದಾಗ ನನಗನ್ನಿಸ್ತು ಬಹುಶಃ ಅದೇ ಇಲ್ಲಿ ಮಿಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಈಗಾಗಲೇ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟವು ಎಲ್ಲ ಪ್ಲಾಟ್ಗಳು ಅಂತ. ಸೊ ಇದು ಮುಂದಿನ 100 ವರ್ಷದ ಇತಿಹಾಸವನ್ನು ಬಿಂಬಿಸ್ತಕ್ಕಂಥದ್ದು. ಅಂದರೆ ನಮ್ಮ ಆರೋಗ್ಯದ ದೃಷ್ಟಿಯಿಂದಾಗಲಿ, ಶಿಕ್ಷಣದ ದೃಷ್ಟಿಯಿಂದಾಗಲಿ, ಪ್ರತಿಯೊಂದು ಸಮಾಜ ಸೇವೆಯ ದೃಷ್ಟಿಯಿಂದಾಗಲಿ ಇದರಲ್ಲಿ ಯಾವುದು ಕೆಡಿಕೆ ಇಲ್ಲ, ಕಡಿಮೆನೇ ಬಿದ್ದಿಲ್ಲ.
ಮತ್ತು ಚಂದ್ರು ಸರ್ ಹೇಳ್ತಾ ಇದ್ರು, ಇದು ಪ್ಯೂರ್ಲಿ ಸಸ್ಯಾಹಾರ ಇರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಅದಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದೀವಿ ಅಂತಕೊಂಡು ಹೇಳಿ. ಸಾಹೇಬ್ರೆ, ನನಗೆಲ್ಲರೇ ಅವಕಾಶ ಸಿಕ್ಕರೆ ದಯವಿಟ್ಟು ನಾನು ರಿಟೈರ್ಡ್ ಆದ ನಂತರ ಇಲ್ಲಿನೂ ಒಂದೆಲ್ಲರೇ ಸಸ್ಯಾಹಾರಿಯಾಗಿ ನಾನು ಇಲ್ಲಿ ಬರ್ತೀನಿ ಪ್ರದೀಪ್. ಯಾಕಂತ ಹೇಳಿದ್ರೆ ನಾನು ಈ ಮುಂಚೆನೂ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ನನ್ನ ವಯೋನಿವೃತ್ತಿ ಆದ ನಂತರ ನಾನು ವಚನದ ಜೊತೆಗೆ ಬರವ. ಪ್ರತಿ ಕಡೆ ಎಲ್ಲ ಕಡೆ ಏನಪ್ಪಾ ಅಂತಂದ್ರೆ ವಚನವನ್ನ ಹೇಳ್ತಾ ಹೇಳ್ತಾ ಹೇಳ್ತಾ, ಯಾಕಂದ್ರೆ ಎಲ್ಲಾ ಧರ್ಮ ಎಲ್ಲಾ ಸಾಹಿತ್ಯ ಎಲ್ಲಾದ್ರೂ ನೋಡಿದ್ರು ನೀವು, ಅಣ್ಣ ಬಸವಣ್ಣನವರು ವಚನದಲ್ಲಿ ಏನಾದರೂ ಮಿಸ್ ಆಗಿದೆ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಎಷ್ಟೊಂದು ಅಚ್ಚ ಕನ್ನಡದಲ್ಲಿ, ಎಂಥ ಒಂದು ಸರಳ ಕನ್ನಡದಲ್ಲಿ, ಸಂಸ್ಕೃತ ಭಾಷೆ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ, ಬಾಯ್ಪಾಟ್ ಮಾಡಿ ಬಿಡಬೇಕು. ಅಪ್ಪಾಜಿ ಅವ್ರಿಗೆ ಮಾತ್ರ ಗುರ್ತದು, ಮತ್ತದು ನಮ್ಮಂಥವ್ರಿಗೆ ಮಾತಾಡ್ಲಿಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ. ಆದರೆ ಅಂಥ ಒಂದು ಸರಳ ಆಡು ಭಾಷೆಯಲ್ಲಿ 770 ವಚನಾದಿ ಶರಣರು ಅಷ್ಟು ಚೆನ್ನಾಗಿ ನಮ್ಗೆ ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇಂಥದ್ರಲ್ಲಿ ಇಂತಹ ಒಂದು ಭಾಗ್ಯ ದೊರಕ್ತಾ ಇದೆ ಅಂತಕೊಂಡು ಹೇಳಿದ್ರೆ ಅದು ಭಾರಿ ನಮ್ಮ ಸುದೈವ. ನೀವು ಮನೆ ಮಾಡ್ರಿ, ಮಾಡದೇ ಇದ್ರಿ ನೋಡ್ಲಿಕ್ಕರೆ ಬರ್ರಿ ಅಂತಕ್ಕಂಥದ್ದನ್ನು ಹೇಳ್ಬೇಕೀಗ ನಾವು. ಮುಂದಿನ ದಿವಸ ನೀವು ಎಲ್ಲ ಆದ ನಂತರ ಅಯ್ಯೋ ಶಿವ ಸೋಲ್ಡ್ ಔಟ್ ಆಗಿಬಿಡ್ತ್ರಿ, ಎಲ್ಲ ಫುಲ್ ಆಗಿಬಿಡ್ತು. ಆಯ್ತು ಸ್ವಾಮಿ, ಚಂದ್ರು ಅಣ್ಣವ್ರು ಹೇಳ್ದಂಗೆ ಸ್ವಲ್ಪ ಅಟ್ಲೀಸ್ಟ್ ಆ ಸಸ್ಯಾಹಾರ ಎಲ್ಲಿದೆ ನೋಡ್ಲಿಕ್ಕೆ ಬರ್ರಿ, ಇಲ್ಲ ಇಂಜಿನಿಯರ್ ಸಾಹೇಬ್ರು ಹೇಳ್ದಂಗೆ ಟ್ರ್ಯಾಕರೇ ನೋಡ್ಲಿಕ್ಕೆ ಬರ್ರಿ. ಇವತ್ತು ನಾಳೆ ಎಲ್ಲ ಮಾಡ್ತೀವ್ರಿ, ತಂದೆ ತಾಯಿಗಳಿಗೆ ಸರಿಯಾಗಿ ನೋಡ್ಕೋತಾ ಇಲ್ಲ ನಾವು, ಎಲ್ಲಾನು ಮಾಡ್ತೀವಿ. ಆದ್ರೆ ಕಾನ್ಸೆಪ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ತಂದೆ ತಾಯಿಗಳಿಗೂ ಸಹ ಅಲ್ಲಿ ಆರೋಗ್ಯವಾಗಿರಬೇಕು, ತಂದೆ ತಾಯಿಗಳಿಗೂ ಸಹ ಚೆನ್ನಾಗಿರ್ಬೇಕು ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ರೆ ಇದು ನಿಜವಾಗಲೂ ಶರಣ ಸಂಸ್ಕೃತಿಯ ಕಾನ್ಸೆಪ್ಟ್ ಇದು. ಇದು ನಿಜವಾಗಲೂ ಭವ್ಯ ಸಂಸ್ಕೃತಿಯ ಕಾನ್ಸೆಪ್ಟ್ ಇದು. ಸೊ ಇದರಲ್ಲಿ ನಾವು ಏನೇನು ನಾನೇ ಕನಸು ಕಾಣ್ತಾ ಇದ್ದೀನಿ ರೀ ಇದು. ಸೊ ದಯವಿಟ್ಟು ಇದು ಒಂದು ಒಳ್ಳೆಯ ಮೆಗಾ ಸಿಟಿ. ಇದು ನನಗನ್ನಿಸ್ತೈತಿ, ಈ ಸೋಲಾಪುರದಿಂದ ಬಂದು ಬಿಟ್ಟರೆ ಅನುಭವ ಮಂಟಪ ಬಸವ ಕಲ್ಯಾಣ ನೋಡಿದ್ದು ಬಿಟ್ಟು ಈಗೇನು ನಾವು ಬೀದರ್ ಜಿಲ್ಲೆಯಲ್ಲಿ ಔರಾದ್ ಅಮರೇಶ್ವರ ದೇವಸ್ಥಾನ, ಭಾಲ್ಕಿ ಅಪ್ಪವ್ರ ಮಠ, ಇಲ್ಲಿ ಬೀದರಿಗೆ ಬಂದರೆ ನಮ್ಮದು ಗುರುನಾನಕ ಮತ್ತು ನರಸಿಂಹ ಝರ್ನಾ ಎಲ್ಲ ಏನಿದೆ ಅದನ್ನು ಹೊರತುಪಡಿಸಿ ಮತ್ತೆ ಅನುಭವ ಮಂಟಪ ಮೇಲ್ಗಡೆಯಲ್ಲಿ ಬಂದುಬಿಡ್ತೀರಿ. ಅದನ್ನು ಹೊರತುಪಡಿಸಿ ಮತ್ತೆ ಮೆಗಾ ಸಿಟಿಗೆ ಬರಬೇಕು. ಎಲ್ಲರೂ ಫಾರಿನರ್ಸ್ ಸಹ ಈ ಕಡೆ ನೋಡ್ಲಿಕ್ಕೆ ಬರಬೇಕು. ಆ ಟೈಪ್ ಪರಿಸ್ಥಿತಿ ಆಗ್ತದೆ ಅನ್ನೋ ಆಗಿಬಿಟ್ಟಿದೆ ನನಗೆ. ಸೊ ಇದೆಲ್ಲ ಕನಸಿನ ಮಾತು, ಕನಸನ್ನು ಸಾಕಾರಗೊಂಡೇ ಕೊಡ್ತದೆ ಆ ಒಂದು ರೀತಿಯಲ್ಲಿ. ಸೊ ಎಲ್ಲರೂ ತಾವು ಅದಕ್ಕೆ ಶ್ರಮಿಸ್ತಾ ಇದ್ದೀರಿ. ಸೊ ಏನೇ ಮಾಡಬೇಕಂತ ಹೇಳಿದ್ರೆ ಅದಕ್ಕೆ ಖರ್ಚು ವೆಚ್ಚನೂ ಇದೆ. ಅಂತಹ ಒಂದು ಖರ್ಚು ವೆಚ್ಚಕ್ಕೆ ಯಾರು ಕೂಡ ಅವಕಾಶ ಕೊಡೋದನ್ನು ಹೊರತುಪಡಿಸಿ ಎಲ್ಲರೂ ಒಂದು ಒಳ್ಳೆಯ ಸುಸಂಸ್ಕೃತ ಸಮಾಜವನ್ನು ಕಟ್ಟಲಿಕ್ಕೆ ಬಸವ ಕಲ್ಯಾಣದಲ್ಲಿ ನಾವಿಲ್ಲೊಬ್ಬರು ಸದಸ್ಯರಾಗಿರೋಣ ಅಂತಕ್ಕಂಥದ್ದನ್ನು ನಾನು ಹಾರೈಸಿ, ಇದು ಒಂದು 3 ತಿಂಗಳ ಹಿಂದೆ ನಾನು ಕನಸಲ್ಲಿನೂ ಸಹ ಕಂಡಿರಲಿಲ್ಲ, ನಮ್ಮ ಅಧಿಕಾರಿಗಳು ಗುರ್ತಿರಲಿಲ್ಲ. ಇಲ್ಲಿ ಅಪ್ಪಾಜಿ ಈ ಪರಿ ಕಾರ್ಯಕ್ರಮ ಆಗ್ತದೆ ಅಂತ ತಿಳ್ಕೊಂಡಿದ್ರು ಆವಾಗ 3 ತಿಂಗಳ ಹಿಂದೆ. ಇಷ್ಟು ಪರಿ ಕಾರ್ಯಕ್ರಮ ಮಾಡಿ ಇದಕ್ಕೇನೋ ಓಪನಿಂಗ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು. ಆದರೆ ಸುಮಾರು ಒಂದು 10,000 ರಿಂದ 15,000 ಜನಸಂಖ್ಯೆ, ಅದು ಹೇಳಿದ್ರೆ ಕೇಳಿದ್ರೆ ಬರಲ್ರಿ. ಅದು ಈ ಒಂದು ಕಾನ್ಸೆಪ್ಟ್ ಮೇಲೆ ಬಂದಿದ್ದಾರೆ ಎಲ್ಲರೂ. ಮಾಜಿ ಮುಖ್ಯಮಂತ್ರಿಗಳು, ಮಹಾನ್ ಮಹಾನ್ ಪುರ ಏನು ಕರ್ನಾಟಕದ ಎಲ್ಲ ಮಹನೀಯರು ಬಂದಿದ್ರು. ಅವಾಗ ನಾನು ಎಸ್ಕಾಟ್ ಕೊಡ್ಲಿಕ್ಕೆ ಬಂದೆ, ನಾನು ಕನ್ಸ್ನಾಗೂ ಗುರ್ತಿರ್ಲಿಲ್ಲ ನನಗೆ. ಇದು ಈ ಥರ ಇರ್ಬೋದು ಬಿಡ್ರಿ, ಬಂದ್ ಕರೆ ಒಂದು ಶಾಲ್ ಸನ್ಮಾನ ನಾನು ಮಾಡ್ಕೊಂಡು ಹೋದ್ರಿ ಅಂತ ಬಂದು ಶಾಲ್ ಸನ್ಮಾನಿಗೆ ಬರಲಿಲ್ಲ. ಲಾಸ್ಟಿಗೆ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಎಸ್ಕಾಟ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಸೊ ಅಂತಹ ಒಂದು ಕಾನ್ಸೆಪ್ಟ್ ಇರ್ತಕ್ಕಂಥದ್ದು ಮುಂದಿನ ದಿವಸದಲ್ಲಿ ಮೊದಲಿನಿಂದಲೂ ಇತಿಹಾಸ ಇದ್ದೇ ಇದೆ. ಅಪ್ಪವ್ರು ಹೇಳಿದ್ರಲ್ಲ, ರಾಜೇಶ್ವರ ಅಪ್ಪವರು, ಇದಕ್ಕೆ ರಾಜೇಶ್ವರಕ್ಕೂ ಒಂದು ಇತಿಹಾಸ ಇದೆ, ತಡೋಳಕ್ಕೂ ಇತಿಹಾಸ ಇದೆ, ಗೋಕುಲಕ್ಕಿಟ್ಟಕ್ಕೂ ಇತಿಹಾಸ ಇದೆ, ಪರ್ತಾಪುರ್ಗೂ ಇತಿಹಾಸ ಇದೆ, ನಾರಾಯಣಪುರಕ್ಕೂ ಇತಿಹಾಸ ಇದೆ. ಆ ಎಲ್ಲ ಇತಿಹಾಸದಲ್ಲಿ ಇದು ಒಂದು ಮೆಗಾ ಸಿಟಿ ಇತಿಹಾಸನೂ ಸಹ ಒಳಗೊಳ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ, ನನಗೆ ಇಲ್ಲಿ ಕರೆಸಿ ನನಗೆ ಒಬ್ಬ ಅಧಿಕಾರಿಯಾಗಿ ಕರೆಸಿದ್ದಕ್ಕೆ ನಾನು ಏನು ಮಾತಾಡಬೇಕು ಅಂತಕೊಂಡು ನನಗಿನ್ನೂ ಅರ್ಥ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಾನು ಇಲ್ಲಿಯ ಒಬ್ಬ ಸದಸ್ಯನಾಗಿರಲಿಕ್ಕೆ ನಾನು ಆಸೆ ಪಡ್ತೀನಿ, ಆಶಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಮತ್ತೊಮ್ಮೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗುರುಗಳಿಗೆ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.